Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಂಜೆಯ ತನಕ ತಮ್ಮ ತಮ್ಮ ಕೆಲಸದಲ್ಲೇ ಮುಂದುವರಿದಿದ್ದವರಿಗೆ 4 ಗಂಟೆಯ ಬೆಲ್ ಆಗುತ್ತಿದ್ದಂತೆ ಜಾನಕಿಗೆ ಮತ್ತೆ ಆತಂಕ ಶುರುವಾಯಿತು. ಹಿಂದಿನ ದಿನದ ಹಾಗೆ ಇಂದೂ ಹಾಳೆ ಗುಲಾಬಿ ಇಟ್ಟರೆ ಏನು ಮಾಡುವುದು ಎಂದು ತಿಳಿದವಳೇ ತಕ್ಷಣ ಹೊರಬಂದು ತನ್ನ ಸ್ಕೂಟಿ ಕಡೆ ನೋಡಿದಳು. ಅಲ್ಲಿ ಇನ್ನೂ ಯಾವ ಹೂವು ಹಾಳೆ ಇರಲಿಲ್ಲ. ಅದನ್ನು ನೋಡಿ ಸಮಾಧಾನವಾಯಿತವಳಿಗೆ. ಮತ್ತೆ ಒಳಗೆ ಹೋಗಿ ತನ್ನ ಉಳಿದ ಎಲ್ಲ ಕೆಲಸ ಮುಗಿಸಿಕೊಂಡು ಬರುತ್ತಿದ್ದಂತೆ ಸ್ಕೂಟಿಯ ಮೇಲೆ ಮತ್ತೆ ಹಾಳೆ ಹೂವು ನೋಡಿ ನಿಂತಲ್ಲಿಯೇ ನಿಂತುಬಿಟ್ಟಳು. ಜಾನಕಿಯನ್ನೇ ಗಮನಿಸುತ್ತಿದ್ದ ರಮೇಶ್ ಆಕೆಗೆ ಗೊತ್ತಿಲ್ಲದೆ ಹೂವು ಮತ್ತು ಹಾಳೆಯನ್ನು ಸ್ಕೂಟಿಯ ಮೇಲಿಟ್ಟು ತನ್ನ ಮೇಲೆ ಅನುಮಾನ ಬರಬಾರದೆಂದು ಮೊದಲೇ ನಡೆದು ಬಿಟ್ಟಿದ್ದ. ಮುಂದೆ ಹೋಗಿದ್ದ ಅಶ್ವಿನಿ, ಜಾನಕಿ ಬೇಗ ಬಾ ಎಂದಳು. ನೀವು ಹೋಗಿರಿ ಮೇಡಮ್, ನನಗೆ ಬೇರೆ ಏನೋ ಕೆಲಸ ಇದೆ, ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ ಎಂದು ಸುಳ್ಳು ಹೇಳಿದಳು. ಅಶ್ವಿನಿ ಆ ಹಾಳೆ ಹೂವಿನ ಬಗ್ಗೆ ಕೇಳಿದರೆ ಏನೆಂದು ಹೇಳುವುದು ಎಂಬ ಭಯ ಅವಳಿಗೆ. ಅಶ್ವಿನಿಗೆ ಹಾಳೆ ಕಾಣದ ಹಾಗೆ ಅದರ ಮುಂದೆ ಬಂದು ನಿಂತಳು. ಅವಳು ಹೋದ ನಂತರ ಆ ಹಾಳೆ ಹಿಡಿದು ಬಿಡಿಸಿದವಳಿಗೆ ಮತ್ತೆ ಅದೇ ಬರವಣಿಗೆ. ಪ್ರೀತಿಯ ಜಾನಕಿಗೆ ನಿಮ್ಮನ್ನು ಪ್ರೀತಿಸುವವ. ತಕ್ಷಣ ಅದನ್ನು ಮುದ್ದೆ ಮಾಡಿ ಹೂವಿನ ಜೊತೆಗೆ ಅಲ್ಲೇ ಮುಂದೆ ಇದ್ದ ಡಸ್ಟ್ಬಿನ್ನಿಗೆ ಎಸೆದು ಬಿಟ್ಟಳು. ಮೊದಲನೇ ದಿನ ತೆಗೆದಿಟ್ಟಿದ್ದ ಹಾಳೆಯೇ ಸಾಕ್ಷಿಗೆಂದು ಸಾಕಾಗಿತ್ತು ಅವಳಿಗೆ. ಹಾಗಾಗಿ ಅದನ್ನು ಮನೆಗೂ ತೆಗೆದುಕೊಂಡು ಹೋಗದೆ ಅಲ್ಲೇ ಎಸೆದು ಬಿಟ್ಟಳು. ಭಯವಾಗಿದ್ದರೂ ಅಲ್ಲೇ ನಿಂತು ಸುತ್ತಲೂ ಒಮ್ಮೆ ನೋಡಿದಳು. ಯಾರೋ ಅವಳನ್ನೇ ನೋಡುತ್ತಿದ್ದಾರೆಂದು ಅನ್ನಿಸಲಿಲ್ಲ ಅವಳಿಗೆ. 2 ನಿಮಿಷ ಅಲ್ಲೇ ನಿಂತು ಮುಂದೆ ಬಂದು ಸ್ಕೂಟಿ ಹಿಡಿದವಳಿಗೆ ಪಕ್ಕದಲ್ಲಿ ಬಂದು ನಿಂತ ಶ್ರೀ ಕಂಡ. ಅವನನ್ನು ನೋಡಿ ಬೆಳಗಿನ ಘಟನೆ ನೆನಪಾಯಿತವಳಿಗೆ. ಅವಳ ಮುಂದೆ ಬಂದು ನಿಂತ ಶ್ರೀ ಅವಳನ್ನು ಮಾತನಾಡಿಸಬೇಕೆಂದು ಅದು ಎನ್ನುತ್ತಿದ್ದಂತೆ. ಬೆಳಗ್ಗೆನೇ ಸಾರಿ ಕೇಳಿದೀನಲ್ಲ ನಿಮಗೆ, ಮತ್ತೇನು? ತನ್ನ ಟೆನ್ಷನ್ನಿನಲ್ಲೇ ಇದ್ದವಳು ಶ್ರೀಯನ್ನು ಕಂಡು ಸ್ವಲ್ಪ ಜೋರಾಗಿಯೇ ಕೇಳಿದ್ದಳು. ಮೊದಲಿಂದನೂ ಶ್ರೀಯನ್ನು ರೌಡಿ ಎಂದು ತಿಳಿದವಳಿಗೆ ಅವನ ಮುಂದೆ ನಿಂತು ಅವನ ಜೊತೆ ಮಾತನಾಡುವ ಇಷ್ಟವಿರಲಿಲ್ಲ. ಅವಳ ಮಾತಿನ ಧಾಟಿಗೆ ಸ್ವಲ್ಪ ಹೆದರಿಬಿಟ್ಟ ಶ್ರೀ ಏನಿಲ್ಲ ಎಂದು ಕೂದಲು ಮೇಲೇರಿಸುತ್ತಾ ಅಲ್ಲಿಂದ ಸರಿದುಬಿಟ್ಟ. ತನ್ನ ಸ್ಕೂಟಿ ಹತ್ತಿ ಅಲ್ಲಿಂದ ಹೊರಟಳು ಜಾನಕಿ. ಮನೆಗೆ ಬಂದವಳಿಗೆ ಮತ್ತೆ ಅದೇ ಭಯ, ಅದೇ ಸಂಕಟ. ಏನು ಮಾಡಬೇಕೆಂದು ತಿಳಿಯದೆ ಎಲ್ಲರ ಮುಂದೆ ತನ್ನ ಸಂಕಟ ತೋರಿಸದೆ ಅವರ ಜೊತೆ ಬೆರೆತು ಮಾತನಾಡಿದಳು ಎಂದಿನಂತೆ.
ಎಷ್ಟು ತಾನೇ ತನ್ನ ಸಂಕಟ ಭಯವನ್ನು ತಡೆದಾಳು. ರಾತ್ರಿ ಊಟ ಮಾಡಿ ರೂಮಿಗೆ ಬಂದವಳು ಇದೆಲ್ಲವನ್ನು ತನ್ನ ನೆಚ್ಚಿನ ಗೆಳತಿ ವಿದ್ಯಾಳಿಗೆ ಹೇಳಿ ಮನಸ್ಸು ಸ್ವಲ್ಪ ಹಗುರ ಮಾಡಿಕೊಳ್ಳಬೇಕೆಂದು ಫೋನ್ ಹಿಡಿದು ಟೆರೇಸಿನಲ್ಲಿನ ಚೇರಿನಲ್ಲಿ ಬಂದು ಕುಳಿತಳು. ಎಷ್ಟೇ ಫೋನ್ ಮಾಡಿದರೂ ವಿದ್ಯಾಳಿಗೆ ಫೋನ್ ಕನೆಕ್ಟ್ ಆಗಲೇ ಇಲ್ಲ. ಮೆಸೇಜ್ ಮಾಡಿದರಾಯಿತು ಎಂದುಕೊಂಡು ಮೆಸೇಜ್ ಬಾಕ್ಸ್ ತೆಗೆದವಳಿಗೆ. ನಾನು ಟ್ರೇನಿಂಗಿಗೆ ಔಟ್ ಸ್ಟೇಷನ್ ಹೋಗಿರ್ತೀನಿ. ಬರೋದು ಯಾವಾಗ ಅಂತ ಗೊತ್ತಿಲ್ಲ. ನೆಟ್ವರ್ಕ್ ಸಿಕ್ಕಾಗ ಕಾಲ್ ಮಾಡ್ತೀನಿ ಅಥವಾ ಬಂದ ಮೇಲೆ ಮಾಡ್ತೀನಿ ಎಂಬ ಸಂದೇಶ ಬೆಳಗ್ಗೆಯೇ ಬಂದಿತ್ತು. ವಿದ್ಯಾಳ ಮೆಸೇಜ್ ನೋಡಿ ಜಾನಕಿಯ ಮನಸ್ಸಿನ ಭಾರ ಇನ್ನೂ ಹೆಚ್ಚೇ ಆಗಿತ್ತು. ಸಮಸ್ಯೆನ ಹೇಗೆ ಬಗೆಹರಿಸೋದು ಎಂದು ಯೋಚಿಸುತ್ತಾ ಹಾಗೇ ಚೇರಿಗೆ ಒರಗಿ ಆಕಾಶ ನೋಡುತ್ತಾ ಕುಳಿತಳು. ಅಕ್ಕಾ ಯಾಕೆ ಹಾಗೆ ಕೂತಿದ್ಯಾ, ಮಲ್ಗೋಲ್ವಾ? ಮೇಲೆ ಹತ್ತಿ ಬಂದ ಸುಧಾ ಕೇಳಿದಳು. ನನಗಿನ್ನೂ ನಿದ್ದೆ ಬಂದಿಲ್ಲ ಸುಧಾ, ನೀನು ಮಲಗು, ನಾನು ಆಮೇಲೆ ಮಲಗ್ತೀನಿ ಎಂದು ಸುಧಾಳನ್ನು ನೋಡಿ ನಗುಮುಖದಿಂದಲೇ ಉತ್ತರಿಸಿದಳು ಜಾನಕಿ. ಸರಿ ಅಕ್ಕ ಎನ್ನುತ್ತಾ ಮಲಗಿದಳು ಸುಧಾ. ಮತ್ತೆ ತನ್ನ ಯೋಚನೆಯಲ್ಲೇ ಮುಳುಗಿದ ಜಾನಕಿಗೆ ಇದ್ದಕ್ಕಿದ್ದಂತೆ ಬೆಳಗ್ಗೆ ಶ್ರೀರಾಮ ತನ್ನನ್ನು ಹಿಡಿದದ್ದು ನೆನಪಾಯಿತು. ಅವ್ರು ನನ್ನನ್ನು ಹಿಡಿದಿರಲಿಲ್ಲ ಅಂದರೆ ನನ್ನ ಸೊಂಟನೇ ಮುರಿದಿರ್ತಿತ್ತು ಅನಿಸುತ್ತೆ ಎಂದುಕೊಂಡವಳೇ ತನ್ನ ಸೊಂಟದ ಮೇಲೆ ಕೈಯಿಟ್ಟುಕೊಂಡಳು. ರೌಡಿ ಆಗಿದ್ದರೂ ಅವ್ರ ಸ್ಪರ್ಶ ಕೆಟ್ಟದಾಗೇನೂ ಇರಲಿಲ್ಲ. ಅದರ ಅನುಭವ ನನಗೆ ಗೊತ್ತಾಗುತ್ತೆ. ಆದರೆ ಅವ್ರ ಆ ಕಣ್ಣು ನಾನು ಎಲ್ಲೋ ನೋಡಿದ್ದೀನಿ, ಎಲ್ಲಿ ಎಂದು ಶ್ರೀಯ ಯೋಚನೆಯಲ್ಲಿ ಮುಳುಗಿದವಳಿಗೆ ಕಣ್ಣು ಮುಚ್ಚಿದಂತಾಗಿ ಒಳಗೆ ಬಂದು ಮಲಗಿದಳು. ತಾನು ಮೊದಲನೇ ದಿನ ನೋಡಿದ ಹೊಳೆಯುವ ಕಣ್ಣುಗಳು ತನ್ನನ್ನು ಹಿಡಿದುಕೊಂಡ ಶ್ರೀರಾಮನದ್ದೇ ಎಂದು ನೆನಪಿಗೆ ಬರಲಿಲ್ಲ ಅವಳಿಗೆ. ಇತ್ತ ಗಂಟೆ 12 ಆಗಿದ್ದರೂ ಶ್ರೀಗೆ ನಿದ್ದೆಯೇ ಬಂದಿರಲಿಲ್ಲ. ಅವಳ ಮುಂದೆ ನಿಂತು ಮಾತನಾಡುವುದು ಹೇಗೆ ಎಂಬುದೇ ಅವನ ಚಿಂತೆಯಾಗಿತ್ತು. ಅಲ್ಲ, ಊರನ್ನೇ ಹೆದರಿಸೋನು ಈ ಶ್ರೀರಾಮ. ಆದರೆ ಇವ್ರ ಮುಂದೆ ನಿಂತು ಮಾತಾಡೋಕೆ ಯಾಕೆ ನಾನು ಇಷ್ಟೊಂದು ಹೆದರ್ತೀನಿ? ಅವ್ರ ಮುಂದೆ ನಿಂತು ಮಾತಾಡೋದು ಯಾವಾಗ? ಅವ್ರ ಮುಂದೆ ನನ್ನ ಪ್ರೀತಿ ಹೇಳೋದು ಯಾವಾಗ ಎಂದು ಯೋಚಿಸುತ್ತಿದ್ದವನಿಗೆ ಬೆಳಗ್ಗೆ ಜಾನಕಿಯನ್ನು ತಾನು ಹಿಡಿದದ್ದು ನೆನಪಾಯಿತು. ಅವನನ್ನು ಹೆದರಿ ಹಿಡಿದುಕೊಂಡ ಜಾನಕಿ ತನ್ನವಳು ಎಂಬ ಭಾವನೆ ಅವನಿಗೆ ಎಲ್ಲಿಲ್ಲದ ಖುಷಿ ನೀಡಿತ್ತು. ಅವಳು ಬಿಗಿಯಾಗಿ ಹಿಡಿದಿದ್ದ ಅವನ ಅಂಗಿ, ಹೆದರಿದ್ದ ಅವಳ ಮುದ್ದು ಮುಖ, ಅವಳ ಕಣ್ಣುಗಳು, ಅವಳ ಮುಂಗುರುಳು ನೆನೆದು ನೆನೆದು ಶ್ರೀ ಪ್ರೀತಿಯಲ್ಲಿ ಮುಳುಗುತ್ತಿದ್ದ. ತಾನು ಜಾನಕಿಯನ್ನು ಹಿಡಿದುಕೊಂಡಿದ್ದು ನೆನೆದವನಿಗೆ ಅವನ ಕೈ ಅವಳ ಸೊಂಟವನ್ನು ಸ್ಪರ್ಶಿಸಿದ್ದು ನೆನಪಿಸಿತು. ಮೊದಲ ದಿನ ನೋಡಿದ್ದ ಅವಳ ಸೊಂಟದ ಮೇಲಿನ ಮಚ್ಚೆ ನೆನಪಾಯಿತು. ಈ ಶ್ರೀರಾಮನ ಜಾನಕಿ ಅವರು ಎಂದು ಮುಗುಳ್ನಗುತ್ತಾ ನಿದ್ದೆ ಮಾಡಿದ.
ಮರುದಿನ ಎಂದಿನಂತೆ ಮತ್ತೆ ದಿನ ಸಾಗುತ್ತಿತ್ತು. ಜಾನಕಿಗೆ ಹಾಳೆ ಹೂವು ಇಡುತ್ತಿರುವ ವ್ಯಕ್ತಿ ಯಾರೆಂಬುದು ಚಿಂತೆಯಿದ್ದರೂ ಅವಳು ತನ್ನ ಕೆಲಸವನ್ನು ಅಲ್ಲಗಳೆಯುತ್ತಿರಲಿಲ್ಲ. ಸಮಸ್ಯೆಯಿಂದ ಕೆಲಸವನ್ನು ಹಾಳು ಮಾಡಿಕೊಳ್ಳುವ ಗುಣವಲ್ಲ ಅವಳದ್ದು. ಶ್ರೀರಾಮನೂ ಎಂದಿನಂತೆ ಜಾನಕಿಯನ್ನು ನೋಡಿ ತನ್ನ ಕೆಲಸದ ಕಡೆ ಗಮನ ಹರಿಸಿದ್ದ. ಆದರೆ ಅಂದು ಅವನ ಕೆಲಸ ಸ್ವಲ್ಪ ಜಾಸ್ತಿಯೇ ಇತ್ತು. ಕೆಲವೊಂದು ಸಾಮಾನುಗಳನ್ನು ತರಲೆಂದು ತಾನೇ ಹೊರಗೆ ಹೋಗಿದ್ದ. ಬರುವುದು ತಡವೇ ಆಯಿತು. ಸಂಜೆ ಮನೆಗೆ ಹೋಗಲು ಬಂದ ಜಾನಕಿಗೆ ಮತ್ತೆ ಹಾಳೆ ಹೂವು ಕಂಡು ಹೆದರಿಕೆಯಾದರೂ ಅವುಗಳನ್ನು ಡಸ್ಟ್ ಬಿನ್ಗೆ ಹಾಕಿ ಸ್ಕೂಟಿ ಹತ್ತಿ ಹೊರನಡೆದಳು. ಅವಳು ಗೇಟ್ ದಾಟುತ್ತಿದ್ದಂತೆ ಶ್ರೀ ತನ್ನ ಕೆಲಸ ಮುಗಿಸಿಕೊಂಡು ವಾಪಸಾದ. ಕಾಲೇಜಿನ ಮುಂದೆ ಬಂದವನು ನೋಡಿದ್ದು ಜಾನಕಿ ಹೊರಟಿದ್ದನ್ನು. ಇವತ್ತೇನಾದರೂ ಆಗಲಿ ಮಾತನಾಡಿಸಲೇಬೇಕು ಎಂದು ಅವಳ ಹಿಂದೆಯೇ ಹೋದ. ಅರ್ಧ ದಾರಿ ಸಾಗಿರಲಿಲ್ಲ, ಜಾನಕಿಯ ಹಿಂದೆ ಹೊರಟಿದ್ದ ಶ್ರೀಗೆ ಕಂಡಿದ್ದು ಅವಳನ್ನು ಛೇಡಿಸುತ್ತಾ ಅವಳ ಹಿಂದೆಯೇ ಹೊರಟಿದ್ದ ಮೂರು ಬೈಕಿನಲ್ಲಿ ನಾಲ್ಕು ಜನರ ಗುಂಪು. ಆ ರಸ್ತೆಯಲ್ಲಿ ಜನರೇನೂ ಜಾಸ್ತಿ ಇಲ್ಲದ್ದರಿಂದ ಜಾನಕಿಯನ್ನು ಛೇಡಿಸುತ್ತಿದ್ದರು. ಜಾನಕಿ ಮುಂದೆ ಹೊರಟಿದ್ದರೆ ಅವಳ ಹಿಂದೆ ಅತ್ತ ಇತ್ತ ಬೈಕ್ ಓಡಿಸುತ್ತಾ ಕೆಟ್ಟದಾಗಿ ಹಾರ್ನ್ ಹಾಕಿ ಅವಳಿಗೆ ಕಿರಿಕಿರಿ ಮಾಡುತ್ತಿದ್ದರು. ಅವರ ಕೀಟಲೆಗೆ ಜಾನಕಿ, ಥೂ ನಾಚಿಕೆ ಆಗೋಲ್ವಾ, ಅಕ್ಕ ತಂಗೀರು ಇಲ್ವಾ ನಿಮಗೆ, ಅವ್ರಿಗೂ ಹೀಗೆ ಕಾಡಿಸ್ತೀರಾ? ಸ್ಕೂಟಿ ನಿಲ್ಲಿಸಿ ಬೈದಳು. ಅವಳ ಪಕ್ಕದಲ್ಲೇ ಬೈಕ್ ನಿಲ್ಲಿಸಿ ಅದರಲ್ಲೊಬ್ಬ ನಮಗೆ ನಾಚಿಕೆನೇ ಆಗೋಲ್ಲ ಎಂದು ಅಸಹ್ಯವಾಗಿ ಮಾತನಾಡುತ್ತಾ ಅವಳ ಭುಜ ಮುಟ್ಟಲು ಹೋದ. ಜಾನಕಿ ಅವನ ಕೈ ಸರಿಸಿ ಅವರ ಕೆಟ್ಟ ವರ್ತನೆಗೆ ಹೆದರಿ ಗಾಡಿ ಸ್ಟಾರ್ಟ್ ಮಾಡಿ ಹೊರಟುಬಿಟ್ಟಳು. ಅವರ ಹಿಂದೆಯೇ ಇದ್ದ ಶ್ರೀಗೆ ಅವರ ಮಾತು ಸ್ಪಷ್ಟವಾಗಿಯೇ ಕೇಳುತ್ತಿತ್ತು. ಜಾನಕಿ ಹೋದ ಮರುಕ್ಷಣದಲ್ಲಿ ಆ ನಾಲ್ವರ ಮುಂದೆ ಶ್ರೀ ಯಮನ ಹಾಗೆ ಬೈಕ್ ಮೇಲೆ ಬಂದು ನಿಂತಿದ್ದ. ಯಾಕ್ರೋ, ತಿಂದಿದ್ದು ಅರ್ಗಿಲ್ವೇನೋ ಬೈಕ್ ನಿಲ್ಲಿಸಿ ಎಂದ. ಅವನ ಮಾತಿನ ಅರ್ಥ ತಿಳಿಯದೆ ಯಾರೋ ನೀನು ಎಂದ ಒಬ್ಬ. ನಾನ್ ಯಾರು ಅಂತ ಹೇಳ್ತೀನಿ, ಮೊದ್ಲು ಅವ್ರನ್ನ ಛೇಡಿಸಿದ್ದಕ್ಕೆ ಕ್ಷಮೆ ಕೇಳ್ತೀನಿ ಅಂದ್ರೆ. ನೋಡ್ರೋ ಇವನನ್ನ, ಅವಳೇ ಸುಮ್ನೆ ಹೋದ್ಲು, ಇವನು ಯಾವನೋ ಕ್ಷಮೆ ಕೇಳೋ ಅಂತ ಬಂದಿದಾನೆ ಎಂದು ನಗಲು ಶುರು ಮಾಡಿದರು. ಬೈಕಿನಿಂದ ಕೆಳಗಿಳಿದ ಶ್ರೀ ಕೂದಲು ಮೇಲೇರಿಸಿ ಸೊಂಟದ ಮೇಲೆ ಕೈಯಿಟ್ಟು ನಿಂತ. ತನಗೆ ಸಂಬಂಧ ಇರದ ಬೇರೆ ಹೆಣ್ಣುಮಕ್ಕಳನ್ನು ಕಾಡಿಸಿದವರಿಗೆ ಸುಮ್ಮನೆ ಬಿಟ್ಟವನಲ್ಲ ಶ್ರೀ. ಇನ್ನು ತನ್ನ ಜಾನಕಿಯನ್ನು ಛೇಡಿಸಿದವರಿಗೆ ಬಿಟ್ಟಾನೇನು? ಅವನು ನಿಂತಿದ್ದು ನೋಡಿ ಕೇಳಲ್ವೋ ನಾವು, ಅದಕ್ಕೇನೀಗ ಎಂದ ಅಷ್ಟೇ. ಕ್ಷಣದಲ್ಲಿ ಶ್ರೀ ಅವನ ಕುತ್ತಿಗೆ ಹಿಡಿದು ಕೆಳಗೆ ಬೀಳಿಸಿದ್ದ. ನರಸಿಂಹನಂಥ ಕೋಪ ಅವನ ಮುಖದಲ್ಲಿ ಆಗಲೇ ರಾರಾಜಿಸುತ್ತಿತ್ತು.
ಅದನ್ನು ಕಂಡು ಉಳಿದ ಮೂವರು ಅವನ ಜೊತೆ ಹೊಡೆದಾಟಕ್ಕೆ ನಿಂತರು. ನಿಂತ ಮೂವರಲ್ಲಿ ಒಬ್ಬ ಶ್ರೀಗೆ ಹೊಡೆಯಲೆಂದು ಕೈ ಮುಷ್ಟಿ ಮಾಡಿ ಮುಂದೆ ಬಂದ. ಅವನ ಕೈ ಹಿಡಿದು ಜೋರಾಗಿ ತಿರುವಿಬಿಟ್ಟ ಶ್ರೀ. ಅದನ್ನು ನೋಡಿ ಇನ್ನೊಬ್ಬ ಶ್ರೀಗೆ ಹೊಡೆಯಲು ಬಂದವನ ಹೊಟ್ಟೆಗೆ ಜೋರಾಗಿ ಒದ್ದು ಬಿಟ್ಟ. ಹಿಡಿದಿದ್ದವನ ಕೈಯನ್ನು ತಿರುವಿ ಹಾಗೇ ಹಿಡಿದಿದ್ದ ಅವನನ್ನು ಎಳೆದುಕೊಂಡು ನಿಂತಿದ್ದ ಇನ್ನೊಬ್ಬನ ಹತ್ತಿರ ಬಂದ. ಅವನ ಕುತ್ತಿಗೆಯನ್ನು ಹಿಡಿದವನೇ ಅಲ್ಲೇ ಇದ್ದ ಮರಕ್ಕೆ ಬಲವಾಗಿ ಗುದ್ದಿಬಿಟ್ಟ. ಬಿದ್ದ ರಭಸಕ್ಕೆ ಅವನ ತಲೆಯಿಂದ ರಕ್ತ ಸುರಿಯಲಾರಂಭಿಸಿತು. ಮೊದಲಿಗೆ ಬಿದ್ದವನು ಮತ್ತೆ ಎದ್ದು ಬಂದ. ಅವನಿಗೂ ಜೋರಾಗಿ ಒದ್ದು ಕೈ ಮುಷ್ಟಿ ಮಾಡಿ ಮೂಗಿಗೆ ಗುದ್ದಿದ. ಅವನಿಗೂ ರಕ್ತ ಬರಲು ಶುರುವಾಯಿತು. ಆತ ಮೂಗನ್ನು ಹಿಡಿದು ಕುಳಿತುಬಿಟ್ಟ ಅಲ್ಲೇ. ಆದರೂ ಕೈ ತಿರುವಿ ಹಿಡಿದಿದ್ದವನನ್ನು ಬಿಟ್ಟಿರಲಿಲ್ಲ ಶ್ರೀ. ಮತ್ತೊಬ್ಬ ಏಳಲು ಪ್ರಯತ್ನಿಸಿದವನಿಗೆ ಏಯ್ ಎಂದು ದೊಡ್ಡದಾಗಿ ಆವಾಜ್ ಹಾಕಿ ತನ್ನ ಕೋಪದ ಉಗ್ರ ರೂಪವನ್ನು ಕಣ್ಣಿನಲ್ಲಿ ಅವನಿಗೆ ತೋರಿಸಿ ತೋರು ಬೆರಳಿನಿಂದ ಅಲ್ಲೇ ಕುಳಿತಲ್ಲಿಯೇ ಇರುವಂತೆ ಅವನಿಗೆ ಸನ್ನೆ ಮಾಡಿದ. ಅವನ ಆ ರೂಪ ನೋಡಿದ ಕೆಳಗೆ ಬಿದ್ದ ಮೂವರು ಏಳುವ ಧೈರ್ಯ ಮತ್ತೆ ಮಾಡಲೇ ಇಲ್ಲ. ಕೈ ತಿರುವಿ ಹಿಡಿದವನನ್ನು ತನ್ನ ಹತ್ತಿರ ತಿರುಗಿಸಿಕೊಂಡ ಶ್ರೀ, ಇದೇ ಕೈಯಿಂದ ಅಲ್ವಾ ಅವರನ್ನ ಮುಟ್ಟೋಕೆ ಹೋಗಿದ್ದು ಎಂದವನೇ ಜೋರಾಗಿ ಅವನ ಕೈ ಹಿಂದೆ ತಿರುವಿಬಿಟ್ಟ. ಅದರ ರಭಸಕ್ಕೆ ಮೂಳೆ ಮುರಿದ ಶಬ್ದ ತಕ್ಷಣ ಬಂದೇ ಬಿಟ್ಟಿತು. ಅಮ್ಮ ಎಂದು ಜೋರಾಗಿ ಚೀರಿದ ಅವನು. ಏನಂದೆ ಅಮ್ಮ? ನಿನ್ನ ಹೆತ್ತಿರೋ ನಿಮ್ಮ ಅಮ್ಮನೂ ಹೆಣ್ಣೆ, ಅವ್ರ ಜೊತೆನೂ ಹೀಗೆ ಅಸಹ್ಯವಾಗಿ ನಡ್ಕೋತೀರೇನೋ ನೀವು ಎಂದ. ಸುಮ್ಮನೆ ಇದ್ದರು ನಾಲ್ಕು ಜನ. ಹೇಳ್ರೋ ಹಿಡಿದಿದ್ದವನ ಕೈಯನ್ನು ಎಳೆದು ಎಂದ ಜೋರಾಗಿ.
ಇಲ್ಲ ಅಣ್ಣ, ತಪ್ಪಾಯ್ತು ಅಣ್ಣ, ಬಿಟ್ಬಿಡು ಅಣ್ಣ ಕೈ ಮುಗಿದ ಕೆಳಗೆ ಕುಳಿತವ. ಹಿಡಿದವನನ್ನು ಕೆಳಗೆ ನೂಕಿ ಮುಂದೆ ಬಂದು ಮಾತನಾಡಿದವನ ಕೂದಲನ್ನು ಹಿಡಿದ ಶ್ರೀ, ತಪ್ಪಾಯ್ತು ಅಂತ ನನ್ನ ಅಲ್ವೋ, ನಾಳೆ ಇದೇ ಸಮಯಕ್ಕೆ ಅವರು ಇಲ್ಲೇ ಹೋಗುವಾಗ ಅವರ ಹತ್ರ ತಪ್ಪಾಯ್ತು ಅಂತ ಕೇಳಬೇಕು. ಕೇಳಲಿಲ್ಲ ಅಂದರೆ ನನ್ನ ಮಕ್ಕಳ ನೀವೆಲ್ಲಿದ್ದರೂ ಹುಡ್ಕೊಂಡು ಬಂದು ಹೊಡಿತೀನಿ ಎಂದು ಅವನ ಕಾಲಿಗೆ ಒದ್ದ. ಆಯ್ತಣ್ಣ, ಅಕ್ಕನ ಹತ್ರನೇ ಕ್ಷಮೆ ಕೇಳ್ತೀವಿ ಅಣ್ಣ ಕೈ ಮುಗಿಯುತ್ತಲೇ ಹೇಳಿದ. ಏಯ್, ನಾನು ಅಣ್ಣ ಆದರೆ ಅವರು ನಿಮಗೆ ಅತ್ತಿಗೆನೋ? ಆಗಲೇ ಏನೋ ಕೇಳಿದಲ್ಲ ಯಾರೋ ನೀನು ಅಂತ, ಅರ್ಥ ಆಯ್ತಾ ಈಗ? ಅತ್ತಿಗೆ ಅನ್ನೋಲೇ ಎಂದ. ಸರಿ ಅಣ್ಣ, ಅತ್ತಿಗೆ ಹತ್ರ ನಾಳೆ ಕೇಳ್ತೀವಿ ಅಣ್ಣ ಎಂದ. ಹಿಡಿದಿದ್ದ ಅವನ ಕೂದಲು ಬಿಟ್ಟು ತನ್ನ ಕೂದಲು ಮೇಲೇರಿಸಿದ ಶ್ರೀ ಬೈಕ್ ಹತ್ತಿ ನೇರ ಊರಿನ ಕಡೆ ನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.